ಎರಡು ಜನ ತುಂಬಾ ಕಷ್ಟಪಟ್ಟು ತುಂಬಾವೇ ಚೆನ್ನಾಗಿ ಮಾಡಕ್ಕೆ ಪ್ರಯತ್ನ ಮಾಡಿ ಬರೀ ಝೀರೋ ಸೊನ್ನೆ ತಗೊಂಬಿಟ್ಟು ತಿರ್ಗಾ ಆಸ್ ಯೂಶುವಲ್ ಬಾಟಮ್ ಇಂದ ಬಾಟಮ್ ಅಲ್ಲೇ ಬಾಟಮ್ ಅಲ್ಲೇ ಇದ್ದಾರೆ. ತುಕಾಲಿ ಅಂಡ್ ಸೂರಜ್ ಇರೋ ಟೀಮ್ ವಿತ್ ರಘು ಅಂಡ್ ದಿಲೀಪ್. ಅದಾದ್ಮೇಲೆ ನಂಬರ್ ಒನ್ ಸ್ಪಾಟ್ ಐದು ಚಾಕ್ಲೇಟ್ ಬೌಲ್ ಮಾಡಿರುವ desert prince Chandan and Hitesh.
Chocolate
ಮಾಡು, ಇಲ್ಲದ್ರೆ ನಾಟಕ ನಾಡಿ ಇನ್ನ ಯಾರು ಇಲ್ಲಿ ಡಿಮಾಂಡ್ ಅಲ್ಲಿ ನಿಲ್ಸಿಲ್ಲ.
ಏನ
ನಿಂತ್ ನಿಂತ್ಕೋ ನಿಂತ್ಕೋ, ಸುಟ್ಟೋಗುತ್ತೆ. ಸುಟ್ಟೋಗ ನೀನ್ ಸಾಕ್ತೇನೋ ನನ್ನ? ಇವತ್ ನನ್ನಿಂದ ಹತ್ತು ಕುಟುಂಬ ಬದುಕಿದೆ ಕಣೋ, ಹತ್ತು ಕುಟುಂಬ ಸಾಕ್ತಿದ್ದೀನಿ ಕಷ್ಟಪಟ್ಟು.
ಯಾರು?
ನಾನು.
ನೀನು. ನಿನ್ನನ್ನು ಸಾಕ ಹತ್ತು ಜನ ಬೇಕು, ನಿನ್ನನ್ನು ಸಾಕ ಹತ್ತು ಜನ ಬೇಕು, ಇವನು ಸಾಕ್ತಾನಂತೆ ಅವನು.
ಮುಜೆ ಕುಚು ಕುಚು ಹೋ ಗಯಾ ಹೋ ಗಯಾ.
ಏ ಅದೇಂಗ್ ಕೊಡ್, ನೀನ್ ಯಾಕೆ ತೆಗಿಯಕ್ ಹೋದೆ?
ಕುಚ್ಚು ಹೋಗಯ್ಯ ಅಂತ ಆಯ್ತಲ್ಲ.
ಚಂದ್ರಣ್ಣ ಒಂದು ಬೈರಿ ಹಾಕ್ಬಿಟ್ಟು ಹೆಂಗ್ ಬೈಬೇಕಂದ್ರೆ ಹೋಗ್ಬೇಕು ಅವ್ರು.
ಏನು ಕಾಣದೆ ಕೂತಿದ್ರಲ್ವ? ಹೊಡೆಯೋಣ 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 ಹೊಡೆಯೋಣ.
ಸ್ವಲ್ಪ ಕ್ಲೀನ್ ಅಂತ ಅನ್ಕೊಂಡಿದ್ವಿ, ಇಷ್ಟು ಗಲೇಜ್ ನಾನು ಎಲ್ಲೂ ನೋಡಿಲ್ಲ. ಗಲೇಜಿಗೆ ಗಲೇಜ್ ಅವನು.
ಏ ದಿಲೀಪು,
ಸೂರಜ್ ಅವ್ರ ಗರ್ಲ್ ಫ್ರೆಂಡ್ ಕತೆ ಅಷ್ಟೇ ಅನ್ಸುತ್ತೆ. ಹೆಂಗಿದ್ದೀರಿ ಇವ್ರ ಜೊತೆ? ಸಾರಿ, ಬಂದ ಯಾಕೆ ಬಂದು ನೋಡೇ ಇಲ್ಲ.
ಚುಚ್ಚಬೇಡ ಚುಚ್ಚಬೇಡ, ಚುಚ್ಚಂಗಿದ್ರೆ ಇವ್ನಿಗೆ ಚುಚ್ಚು, ಎದಕ್ಕೆ ಚುಚ್ಚು.
ಅಯ್ಯೋ ಜಸ್ಟ್ ಮಿಸ್
ಚುಚ್ಚು. ಅಯ್ಯೋ ಬೇವರ್ಸಿ ಸ್ವಲ್ಪ ಆಗಿದ್ರೆ ಒಯ್ಯಿನ ಎದಕ್ಕೆ ಚುಚ್ಕತ್ತೈತಲ್ಲೋ, ಅದು ನಮ್ ರಘು ಕೇಟ್ ಮಾಡ್ಸಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಏ ಇದು ಆಗಿತ್ತಲ್ಲ
ಅದೇ ನೀ ಎದೆಲಿ ಇಟ್ಕೊಂಡು ಓಡಾಡು ಹೋಗ್.
ಏ ಡಾಮ್ you ಗರ್ ಓಯ್ ಬಂದ ಆಲೆ ಬಂದ್ಬಿಟ್ಟಿದೆ.
ಹೊಡಿತೀನಿ. ನಿನ್ ಕೈಲೇನೂ ಆಗಲ್ಲ ಅಂತ ಬೇರೆಯವ್ರ ಮಾಡ್ಬಾರ್ದ?
ಏ ಬಂದ್ಬಿಟ್ಟಿದೆ ಆಲೆ.
ಮಾಡ್ತೀನಿ.
ಹೇ ಹೇ ಸೋನಿದು ಬಂದ್ಬಿಟ್ಟಿದೆ, ಸೋನಿದು ಬಂದ್ಬಿಟ್ಟಿದೆ, ಸೋನಿದು ಬಂದ್ಬಿಟ್ಟಿದೆ.
ನೀನ್ ಬಂದಿಲ್ಲ ತಾನೇ, ಹೋಗ್ ಬರಿಸ್ಕೊ ಹೋಗು.
ಚಂದ್ರಣ್ಣದು ಸೋನಿದು ಬಂದ್ಬಿಟ್ಟಿದೆ.
ನಾನ್ ಗೆಲ್ತೀನಿ ನಿನ್ನ, ನಿನ್ನ ನನ್ನ ಮನಸ್ಸು ಗೆಲ್ಸಿದ್ಯಾ. ಶಿಲ್ಪಾ ಶಿಲ್ಪಾ ಕಣ್ಣು ಮುಚ್ಚಿ ಒಮ್ಮೆ ನೋಡು.
ನಿನ್ನ ಕಣ್ಕೊಂಡೆ ನೋಡ್ಬೇಕು ಕಣೋ, ಕಣ್ ಬಿಟ್ಟು ನೋಡಕ್ಕಾಗಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಶೆಫ್ ಹೊಡೆದಾಕ್ಲಾ ಇವಾಗ?
ಹಾ, ಹೊಡೀರಿ ನೀವು.
ಟ್ರೈ ಮಾಡಿ.
ಹೇ ಟ್ರೈ ಮಾಡಿ, ನಾ ಮಾಡ್ತೀನಿ ನಾ ಮಾಡ್ತೀನಿ ಟ್ರೈ.
ನೀವ್ ಮಾಡಂಗಿಲ್ಲ.
ಯಾಕೆ? How how dare touch my body? ದಯವಿಟ್ಟು ಬೇರೆ ಎಲ್ಲಾದ್ರೂ ಹಿಡೀರಿ, ಎದೆ ಹಿಡಿಬೇಡಿ ನನ್ನ, ಎದೆ ಹಿಡಿಬೇಡಿ ನನ್ನ.
ಅದ್ ಬಂದೇ ಬಿಡ್ತೀರಿ, ಇರಿ ಇರಿ, ಇದನ್ನ ತೆಗೆದ್ಬಿಡಿ.
ಹಚ್ಚು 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 ಬಾ, ತಲೆ ಕಲರ್ತೀವಿ.
ಇದೇನ್ ಕನಕನ ಕಿಂಡಿ.
ಚಂದನ್ ಏನು
ಇದು? ಎಲ್ಲ ಟ್ರೇ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇದು ಹಿಂಗ್ ಉಲ್ಟಾ ಇಡ್ತಾ ಇದೀನಿ ನಿಂಗೆ.
ಎಷ್ಟಾಗಿದೆ?
ಇಲ್ಲ ಒಂದ್ ಮೂರ್ನಾಲ್ಕು ಟ್ರೇ.
ಏನಾಗಿದೆ ಚಾಕ್ಲೇಟ್ ಎಲ್ಲ ನಿಮ್ ಮೈ
ಎಲ್ಲ ಒಡೆದೋಯ್ತು, ಎಲ್ಲ ಹಾರಿದೆ.
ಏ ಇದು ಇಲ್ಲ, ಕೌಂಟ್ ಇಲ್ಲ. ಇದು ಕೌಂಟ್ ಇಲ್ಲ.
ಚಂದನ್ ಚಂದನ್ ನೋಡಕ್ ಹಿಂಗ್ ಬೇಕು.
ಮಾಡಿದ್ ನಾನ್ ಮಾಡಿಲ್ಲ, ನಿನ್ ನಾಳೆ ನೀನ್ ಕಟ್ ಮಾಡಿ, ನಾನ್ ಮಾಡಿಲ್ಲ.
ನೋಡು.
One two
Prashant bowl ಹಾಳಾದ್ರೆ ನಿಂಗೆ ಬೀಳ್ತವೆ.
ಆಯ್ತು,
ತಿಂದ್ಬಿಡ್ತೀನಿ ಹೋಗು, ತಿಂದ್ಬಿಡ್ತೀನಿ ಹೋಗು.
ಹಾಳು ಮಾಡ್ಬಿಟ್ಟಲ್ಲ ಅವಳು, ಯಾಕೋ ಹಿಂಗ್ ಮಾಡ್ತಿಲ್ಲ?
ಯಾಕೆ ಇಷ್ಟು ಬೇವರ್ಸಿಗಳ ಹೋಗ್ರೋ, ಬೇವರ್ಸಿಗಳ ಹೋಗ್ರೋ.
ಬಲೂನ್ ಮಾಡೋದು ಹಿಂಗೆ, ಸುಮ್ಮನೆ ಏನೇನೋ ಮಾಡ್ಕೊ ಕೊರೋದಲ್ಲ.
ಮತ್ತೊಡಿತಾ?
ಹೊಡಿತಾನೆ ಇದೆ.
ನಮ್ದು ಬಲೂನ್ ಸರಿ ಇಲ್ಲ, ಪ್ರೊಡ್ಯೂಸರ್ ಹೇಳಿ ರಿಟರ್ನ್ ಬೇರೆ ಬೇಡ ಬಿಡಿ, ಅವ್ರಿಗೇನ್ ಹೇಳ್ಬೇಡಿ.
ಪ್ರೊಡ್ಯೂಸರ್ ಅಲ್ಲೇ ಇದಾರೆ ನೋಡು.
ಬರಲ್ಲ ಬರಲ್ಲ ಅಂದ್ಬಿಟ್ಟು ಇಷ್ಟು ಮಾಡಿದಿರ ಬಕ್ ಇದೆಲ್ಲ.
ಬೇಡ,
ಇದ್ರಲ್ಲಿ ಹೂವಿನ ಗಿಡ ನೆಡ್ಬೋದು ತಾನೆ?
ಏನ್ ಬಂದೈತ್ ನಿನ್ಗೆ?
ಬಲೂನ್ ನೋಡಿದ್ರೆ ನಾನೇನೋ ಮಾಡ್ಲಿ?
ಯಾಕೆ ಅಷ್ಟೊಂದು ಲ್ಯಾಂಡ್ ಮಾಡ್ತಾ ಇದೀರಾ? ಅಷ್ಟು ಲ್ಯಾಂಡ್ ಮಾಡಂಗಿಲ್ಲ ಬಲೂನ್ನ.
ಏನ್ ಲ್ಯಾಂಡ್?
ರೇ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಕಣ್ರಿ, ಅದನ್ನ ಸ್ವಲ್ಪ ಲೈಟ್ ಆಗಿ ಎತ್ಕೋಬೇಕು.
ಲೈಟ್ ಆಗೇ ಮಾಡ್ತಾ ಇರೋದು.
ಅದು
ಹಿಂಗ್ ನೋಡಕ್ ಬೌಲ್ ತರ ಕಾಣುತ್ತೆ, ಓಪನ್ ಮಾಡಿದಾಗ ಹಿಂಗಿದೆ. ಅದ್ ಒಂದೇ ಅಲ್ಲ, ನೋಡಿ, ಇದ್ ಬೌಲ್ ತರ ಕಾಣುತ್ತೆ.
ಎಲ್ಲ ಹಂಗೆ ಇರೋದು. ಅದು
ಬ್ರಹ್ಮಾಂಡನೇ ಕಾಣುತ್ತೆ.
ಅಕ್ಕ, ಏನೋ ಕಷ್ಟಪಟ್ಟು ಮಾಡಿದ್ವಿ, ಕುಂಬಾರನಿಗೆ ನಿಮಿಷ ದೊಣ್ಣೆಗೆ ನಿಮಿಷ ಅನ್ನ, ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ ಅನ್ನೋ ತರ ಅದನ್ನ ಎತ್ತು ಬಿಟ್ಟು ತೋರಿಸಿ ಕೆಳಗಾಕಿ
ಒಂದು
ಹೋಣ.
ನಾ ಹೇಳಿಲ್ವಾ ಬಲೂನ್ ಸರಿ ಇಲ್ಲ ನಮ್ದು ಅಂತ. ಬಲೂನ್ ಖಾಲಿ ಏನೋ ನೀವ್ ಬಂದೇ ನತ್ತೆ.
ಕ್ಲೀನ್ ಮಾಡು, ಕ್ಲೀನ್ ಮಾಡಿದ್ದು.
ತುಕಾಲಿ.
ಅಲ್ಲ, ಚಾಕ್ಲೇಟ್ ಬೌಲ್ ಮಾಡಿ ಅಂದ್ರೆ ನೀವೆಲ್ಲ ಬಾಂಬ್ ತಯಾರಿಸ್ತಾ ಇದ್ದೀರಾ?
ಏ ಪ್ಯಾತೆ ಪ್ಯಾತೆ ಆಗ್ತಾ ಇದೆಯಪ್ಪ ನೀನು.
ಏ ಏನೋ ಮಾಡ್ತಿದ್ ಹೋಗ.
ಅಮುಕ್ ಬೇಡ ಗುರು, ಅಮುಕ್ ಬೇಡ.
ಅಮುಕ್ತಾ ಇಲ್ವೋ?
ಸಾಕ್ ಸಾಕ್ ಬಿಡು. ಸಾಕ್. ನಿಂದು ಕೈ ಜಾಸ್ತಿ ವೆಯ್ಟ್ ಇದೆ ಗುರು.
ಇಲ್ಲ,
ನಾನು ಕೊಡಿ, ನಾ ಮಾಡ್ತೀನಿ ಕೊಡಿ.
ಇಲ್ಲೊಂದ್ ಸ್ವಲ್ಪ ಆಗ್ಬಿಡೋಣ.
ಹಂಗ್ ಮಾಡು, ಹಂಗ್ ಮಾಡಿ.
ಒಂದ್ ಕೆಲ್ಸ ಮಾಡ್ರಿ, ಬರ್ತೀನಿ. ಹಾಕಿ ಎಷ್ಟ್ ಹಾಕ್ಬೇಕು ಚಾಕ್ಲೇಟ್ ಹಾಕ್ಬಿಡ್ರಿ ನನ್ ಮೈ ಮೇಲೆ.
ಫುಲ್ ಫುಲ್ ಮಾಡು, ಫುಲ್ ಮಾಡಕ್ಕದು ಮೂರ್ ಸತಿ ಅಲ್ಲ ಅನ್ಸುತ್ತೆ.
This is not done Chandranna.
ಇರಮ್ಮ, ಇನ್ನ ಇಲ್ಲಿ ಬರ್ಬೇಕಲ್ಲ, ಇಲ್ಲಿ
No. ಬರ್ಬೇಕು ಅನ್ನೋದಲ್ಲ.
ಸುಮ್ಮನೆ ಇರು.
ನಾನ್ ನೋಡ್ಲೇಬೇಕು ಇವಾಗ, ನೋಡ್ಲೇಬೇಕು ಪಾಪ. ಆ, ಆ, ಆ.
ನೋಡಿ ನೋಡಿ, ಬಂತು ಬಂತು ಬಂತು
ಬಂತು. ತಣ್ಣೀರ್ ಹಾಕು, ತಣ್ಣೀರ್ ಹಾಕು, ತಣ್ಣೀರ್ ಹಾಕು.
ಬಂತು ಬಂತು ಬಂತು.
ಅದೇನೆ
ಯೋ, ಜಾಸ್ತಿ ಅಲ್ಲಾಡ್ಸ್ಬೇಡ ಕಣ, ಹೊಡ್ದೋಗುತ್ತೆ.
ಸುಮ್ನೆ ಇರೋ.
ಹೋಗ, ಹೋಗ ಮನೆಗೆ.
ಯಾವ್ದಾದ್ರು ಟ್ರೈ ಮಾಡ್ಲಾ?
ಹೋಗ, ನಿನ್ನ ಆಟನೂ ಬೇಡ, ಹೋಗ್ರ. ಹೋಗ, ಗೇಮು ಬೇಡ, ಏನು ಬೇಡ.
ಥೂ, ಹೋಗ್ ಆ ಕಡೆ.
ನಿನ್ ಜೊತೆ ಬಂದು ಆಟ ಆಡ್ತಾ ಇದ್ದೀನಲ್ಲ ನಾನು.
ಲತ್ತೆ ನನ್ ಮಗ ನೀನು.
ಅದೇ ಕುಣಿನ ಆಡ್ತಾರೆ, ನೆಲೆ ಟೊಂಕು ಅನ್ನಂಗೆ ಆಗಲ್ಲ ನಂಗೆ.
ಏಯ್, ಹೋಗ್ತಾ ಇರೋ, ಇಲ್ಲಿ ನಿಂತ್ಕೋಬೇಡ, ಹೋಗ ನೀನು.
ತಗೊಂಡೋಗಾಯ್ತಾ?
ಹೋಗ್ ಆ ಕಡೆ.
ಇಲ್ಲಿ ನೋಡು, ಅವ್ನ್ ಸೂರಜ್ ಮಾಡಿರೋ ಎಡ್ವರ್ಟ್, ಸೂರಜ್ ಮಾಡಿರೋ ಎಡ್ವರ್ಟ್ ನೋಡು.
ಆಗಲ್ಲ, ಕಾಪಾಡಿ. ಇವತ್ತು ನನ್ನ ಬಾಟಮಲ್ಲಿ ಇಡಬೇಕು ಅಂತ ಆಗ್ತಾ ಇದೆ, ಏನಕ್ಕೆ ಅಂತ ಗೊತ್ತಾಗಿಲ್ಲ. ಇಷ್ಟೊಂದು ಪ್ಲಾನ್ ಮಾಡ್ಬಾರ್ದು, ತುಕಾಲಿ ಮೇಲ್ ಬಂದ್ಬಿಡ್ತಾನೆ ಅಂತವ. ನಾನ್ ತೆಗಿಲೇಬೇಕು ಅಂತ ಗೇಮ್ ಇತ್ತು. ನೂರೈವತ್ತು ಸರಿ ಊದ್ದೆ, ಒಂದಾರು ನಿಂತ್ಕತ್ತ. ನೆಕ್ಕು ನೆಕ್ಕು ಕುಡ್ದು ಬಿಡು ಅಂತ ಎಲ್ಲನೂ.
ಕೊಟ್ಟಿದ್ದಂತ ಐದ್ ನಿಮಿಷ ಮುಗಿತಾ ಇದೆ. ಇನ್ನ ಲಾಸ್ಟ್ ಥರ್ಟಿ ಸೆಕೆಂಡ್ಸ್.
ಏಯ್, ನಂದು ಕಣೋ. ಈ ಕಲರ್ ನೋಡಲ್ಲಿ, ಲೈಟ್ ಕಲರ್ ನೋಡು ನಮ್ದು. ಏ, ಜಾಲರಿಯಲ್ಲಿ ಇಟ್ಟಿದ್ ನಮ್ಮ ಲೈಟ್ ಕಲರ್ಸು.
ಗೈಸ್, ನಿಮ್ಮ ಮುಗಿತಾ ಇದೆ in three two one. Hands up. White Gold ಇದೀಗ ದಕ್ಷಿಣ ಭಾರತದಲ್ಲಿ ಅರವತ್ತಕ್ಕೂ ಹೆಚ್ಚು ಶಾಖೆಗಳನ್ನ ಹೊಂದಿದೆ. ಭಾವನೆ ತುಂಬಿರುವಂತ ಚಿನ್ನಕ್ಕೆ ಭರವಸೆ ತುಂಬಿದ ಬೆಲೆ ನಿಮ್ಮ ವೈಟ್ ಗೋಲ್ಡ್ ನಲ್ಲಿ ಮಾತ್ರ. ಇವರು ಚಿನ್ನದ ಶುದ್ಧತೆಯನ್ನು ಅಳೆಯಲು ಜರ್ಮನ್ ಸ್ಪೆಕ್ಟ್ರೋಮೀಟರ್ನ ಬಳಸ್ತಾರೆ ಮತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಕೇವಲ ಮೂವತ್ತೇ ನಿಮಿಷಗಳಲ್ಲಿ ಹಣವನ್ನ ಪಡೆಯಬಹುದು. ಚಿನ್ನ ಮಾರಾಟಕ್ಕೆ ನಂಬಿಕೆಯ ಸಂಸ್ಥೆ ವೈಟ್ ಗೋಲ್ಡ್ಗೆ ಇಂದೇ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ triple eight zero three double zero two double ಜೀರೋಗೆ ಸಂಪರ್ಕಿಸಿ. ಸೊ ಇಲ್ಲಿಗೆ ಅಡ್ವಾಂಟೇಜ್ ಟಾಸ್ಕ್ ಮುಗ್ದಿದೆ. ಈಗ ನಮ್ಮ ಜಡ್ಜಸ್ ಪ್ರತಿಯೊಂದು ಟೇಬಲ್ಗೆ ಬಂದು ನೀವು ಮಾಡಿರುವಂತ ಚಾಕ್ಲೇಟ್ ಬೌಲ್ ಅನ್ನ ನೋಡಿ ಯಾರು ಚೆನ್ನಾಗಿ ಜಾಸ್ತಿ ಮಾಡಿದಾರೋ ಅವರನ್ನ ವಿನ್ನರ್ ಅಂತ ಅನೌನ್ಸ್ ಮಾಡ್ತಾರೆ.
ನನಗ್ ಗೊತ್ತು ಜಾಸ್ತಿ ಮಾಡಿರೋದಿರ್ಲಿ, ಒಂದಾದ್ರೂ ಮಾಡಿದಾರ ಅಂತ ಡೌಟ್ ನನಗೆ. ಎಸ್, ಕಮಾನ್, ನಿಮ್ ಟೇಬಲ್. ಕೋತಿ ಮರಿಗೆ ಯಾಕೆ ಬೇಜಾರಾಗ್ತಾ ಇದೆ?
ಮ್ಯಾಮ್, ನೀವು ಒಳಗಡೆ ನೋಡಿ.
ಚಂದ್ರಣ್ಣ, ಏನ್ ನೀವು ಸೈಲೆಂಟ್ ಆಗಿ ನಾನ್ ಮಾಡಿಲ್ಲ, ಇವಳು ಮಾತ್ರ ಮಾಡಿದಾಳೆ?
ನಾನೇ ಮಾಡಿದಲ್ವಾ?
ಇವಾಗಿಲ್ಲ, ಟೈಮ್ ಮುಗ್ದಿದೆ, ಬನ್ನಿ. ಎಲ್ಲ ತೆಗಿಬೋದಾ?
ಎಲ್ಲ ತೆಗಿಬೋದು.
ತೋರಿಸ್ತೀನಿ.
ತೋರ್ಸಿ ತೋರ್ಸಿ.
ತೋರಿಸಿ ಬ್ರೋ.
ಅದು ಓಕೆ.
ಅಲ್ಲ, ಅದು ಶೇಪ್ ಕತ್ತರಿಲಿ ಕಟ್ ಮಾಡಿದ್ರೆ ಬರುತ್ತೆ ಈಗ.
ಓಕೆ, ಅದಿಲ್ಲ. ಓಕೆ, ಇರಿ ಇರಿ.
ಕರೆಕ್ಟ್ ಇದೆ.
ಓಕೆ.
Two five six six.
Five six
ಹುಲಿ ಎಷ್ಟ್ ಮಾಡಿದೆ? ಹುಲಿ ತಗೋ ತೋರಿಸಿ. ಹುಲಿ
ಕರೆಕ್ಟ್ ಆಗಿ ಬಂದಿದೆ.
ಇದೆಲ್ಲ ಪ್ಯಾಚ್ ಇಲ್ವಾ?
ತೆಗೆಯೋಷ್ಟರಲ್ಲಿ ಟೈಮ್ ಆಗೋಯ್ತು.
ಆಗ್ಲಿಲ್ವಾ? ಒಂದು ಇಲ್ವಾ?
ಅಂದ್ರೆ ಇದನ್ನ ತೆಗಿಯಕ್ಕಾಗಿಲ್ಲ.
ಆಗ್ಲಿಲ್ಲ. Bad luck.
ಒಂದು ಮಾಡಿಲ್ವಾ ತುಕಾಲಿ?
ಸರ್, ಮಾಡಿಲ್ಲ ಸರ್, ಆಗ್ಲಿಲ್ಲ sir.
All the best Tukali.
Okay Kavya, ಎಷ್ಟು?
Thank you sir.
ಎಷ್ಟು ಮಾಡಿದಿರಿ? ಇದೇನ್ ಪ್ಯಾಚ್ ಎಲ್ಲ ಮಾಡಿಲ್ವಾ?
ದೊಡ್ಡದಾಗ್ ಬೇಡ ಅಂತ ಮ್ಯಾಮ್
ಓಕೆ, ಇದನ್ನ ಕನ್ಸಿಡರ್ ಮಾಡ್ಬೋದು.
But this is actually the perfect thickness.
Ma'am ma'am ತುಂಬಾ ಕಷ್ಟಪಟ್ಟು ಮಾಡಿದೀವಿ. ಇದು ನೋಡಿದ್ದು, ಇದು ಸಕ್ಕತ್ತಾಗಿದೆ. ಎತ್ತಿ ಎತ್ತಿ ಎತ್ತಿ. ಲವ್ಲಿ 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 ಶರ್ಮಿ. ಏನೋ ಮಾಡಿ ಸರ್, ನನಗೇನ್ ಬೇಜಾರಿಲ್ಲ.
ಬನ್ನಿ.
ಈಗ ಈ ಅಡ್ವಾಂಟೇಜ್ ಟಾಸ್ಕ್ ಅಲ್ಲಿ ಚಾಕ್ಲೇಟ್ ಬೌಲ್ ಮಾಡೋದ್ರಲ್ಲಿ ಗೆದ್ದಿರುವಂತ ಜೋಡಿ ಯಾರು ಅಂತ ತಿಳ್ಕೊಳ್ಳುವಂತ ಸಮಯ. Judges, over to you.
ಎರಡು ಜನ ತುಂಬಾ ಕಷ್ಟಪಟ್ಟು ತುಂಬಾವೇ ಚೆನ್ನಾಗಿ ಮಾಡಕ್ಕೆ ಪ್ರಯತ್ನ ಮಾಡಿ ಬರೀ ಝೀರೋ ಸೊನ್ನೆ ತಗೊಂಬಿಟ್ಟು ತಿರ್ಗಾ ಆಸ್ ಯೂಶುವಲ್ ಬಾಟಮ್ ಇಂದ ಬಾಟಮ್ ಅಲ್ಲೇ ಬಾಟಮ್ ಅಲ್ಲೇ ಇದ್ದಾರೆ. ತುಕಾಲಿ ಅಂಡ್ ಸೂರಜ್ ಇರೋ ಟೀಮ್ ರಘು ಅಂಡ್ ದಿಲೀಪ್. ಅದಾದ್ಮೇಲೆ ನಂಬರ್ ಒನ್ ಸ್ಪಾಟ್ ಐದು ಚಾಕ್ಲೇಟ್ ಬೌಲ್ ಮಾಡಿರುವ dessert prince Chandan and Hitesh.
Chocolate
Congratulations. ನಾನು ಆಲ್ರೆಡಿ ಹೇಳಿದೆ ಒಂದ್ ಸರ್ಪ್ರೈಸ್ ಇದೆ ಅಂತ. ಈ ಒಂದು ಟಾಸ್ಕ್ ನ ಪ್ರೆಸೆಂಟ್ ಮಾಡಿದ್ದು ನಮ್ಮ ವೈಟ್ ಗೋಲ್ಡ್ ಅವರು. ಹಾಗೆ ವೈಟ್ ಗೋಲ್ಡ್ ಕಡೆಯಿಂದ ಚಂದನ್ ಹಾಗೂ ಹಿತೇಶ್ ಅವರಿಗೆ ಸಿಗ್ತಾ ಇದೆ ಮೂವತ್ತು ಸಾವಿರ ರೂಪಾಯಿಗಳ ಕ್ಯಾಶ್ ಪ್ರೈಸ್.
ಸೊ ಅಡ್ವಾಂಟೇಜ್ ಟಾಸ್ಕ್ ಅಂತೂ ಮುಕ್ತಾಯ ಆಗಿದೆ. ಈಗ ನಮ್ಮ Fortune sunflower oil tip of the week ಏನು ಅಂತ ತಿಳ್ಕೊಳ್ಳುವಂತ ಸಮಯ. ಶೆಫ್, ಈ ಒಂದು ಟಾಸ್ಕ್ ನ ಆಡೋದಕ್ಕೆ ಒದಾಡಿದ್ರು ಒದಾಡಿದ್ರು ಒದಾಡಿದ್ರು, ಬಟ್ ಚಾಕ್ಲೇಟ್ ನ ರೈಟ್ ಟೆಂಪರೇಚರ್ಗೆ ತಗೊಂಡ್ ಬಂದು ಈ ತರ ಬೌಲ್ ಹೇಗೆ ದಯವಿಟ್ಟು ಎಕ್ಸ್ಪ್ಲೈನ್ ಮಾಡಿ.
ಕೋಕ್ಸ್ ಕ್ವಾಟ್ಲೇಸ್ ನಿಮ್ ಎಲ್ರಿಗೂ ಒಂದು ಟಿಪ್ ಚಾಕ್ಲೇಟ್ ಬಗ್ಗೆ. Whenever you working with chocolate, ಅದನ್ನ ಆಲ್ ಡಬಲ್ ಬಾಯ್ಲರ್ ಅಲ್ಲಿ ಹಾಕಿ ಮೆಲ್ಟ್ ಮಾಡಿ. ಅಂದ್ರೆ ಕೆಳಗೆ ಬಿಸಿ ನೀರು. ಅಕಸ್ಮಾತ್ ನೀವು ಪ್ಯಾನ್ ಅಲ್ಲಿ ನೀರ್ ಹಾಕದೆ ಬರೀ ಗ್ಲಾಸ್ ಗ್ಲಾಸ್ ಒಡೆದೋಗುತ್ತೆ.
ಗ್ಲಾಸು ಒಡೆಯೋದು.
ಹೌದು ಹೌದು.
ಸೊ ಬಿಸಿ ನೀರಲ್ಲಿ ಚಾಕ್ಲೇಟ್ ಅನ್ನ ತುರಿದು ಹಾಕಿ, ಅವಾಗ ಜಲ್ದಿ ಮೆಲ್ಟ್ ಆಗತ್ತೆ. ಆ ಚಾಕ್ಲೇಟ್ ಅನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಒಂದು ಶೈನ್ ಬರಬೇಕು. ಅದನ್ನ ತೀವಿ. First balloon full hundred percent blow ಮಾಡಿ ಅದನ್ನ ಟೈಟ್ ಮಾಡಿಬಿಟ್ಟು ಸ್ವಲ್ಪ ಲೂಸ್ ಆಗಿರ್ಲಿ. ಚಾಕ್ಲೇಟ್ ಬಿಸಿಯಾಗಿರುವಾಗ ಬಲೂನ್ ಹಾಕಿದ್ರೆ ಬಲೂನ್ ಒಡೆದೋಗುತ್ತೆ. ಇಲ್ಲಿ ಬಲೂನ್ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಆಮೇಲೆ ಡಿಪ್ ಮಾಡಿ, ಡಿಪ್ ಮಾಡಿಬಿಟ್ಟು ತೆಗೆದು ಕೂಲ್ ಮಾಡಿ, ತಿರ್ಗಾ ಡಿಪ್ ಮಾಡಿಬಿಟ್ಟು ತೆಗೆದು ಕೂಲ್ ಮಾಡಿ, ಅದಾದ್ಮೇಲೆ ಫ್ರಿಜ್ ಅಲ್ಲಿ ಇಡಿ. ಮೂರ್ ಲೇಯರ್ ಬಂದ್ರೆ ನಿಮ್ಗೆ ಸ್ಟ್ರೆಂಗ್ತ್ ಬರುತ್ತೆ ಅಂಡ್ ಇಂಟಿಗ್ರಿಟಿ ಇರುತ್ತೆ ಆ ಚಾಕ್ಲೇಟ್ ಅಲ್ಲಿ.
ಈ ಒಂದು thank you so much. So ಇದಾಗಿತ್ತು ಈ ವಾರದ Fortune sunflower oil tip of the week. Pairing ಅಂತೂ ಮಜವಾಗಾಯ್ತು, ಅಡ್ವಾಂಟೇಜ್ ಟಾಸ್ಕ್ ಮುಗೀತು, ಅದ್ರಲ್ಲಿ ಯಾರು ಗೆದ್ದಿದ್ದು ಅಂತ ನೋಡಿದ್ದು ಆಯ್ತು. ಆದ್ರೆ ಈ ವಾರಕ್ಕೆ ನಾವ್ ಎಲ್ರು ಎಕ್ಸೈಟೆಡ್ ಆಗಿ ಕಾಯ್ತಾ ಇರೋದು ಈ ಏಳು ಜನರಲ್ಲಿ, ಅಂದ್ರೆ ಏಳು ಕುಕ್ಕುಗಳಲ್ಲಿ ಮೊದಲನೇದಾಗಿ ಫೈನಲಿಸ್ಟ್ ಅನ್ನೋ ಟಿಕೆಟ್ ನ ತಗೊಂಡು ಯಾರು ಫೈನಲ್ಸ್ ಗೆ ಇವತ್ತು ಎಂಟ್ರಿ ಕೊಡ್ತಾರೆ ಅಂತ. ಅದಕ್ಕೋಸ್ಕರ ಒಂದು ಇಂಟ್ರೆಸ್ಟಿಂಗ್ ಕುಕಿಂಗ್ ಚಾಲೆಂಜ್ ನ ಕೂಡ ಇವರಿಗೆ ನಾವು ತಂದ್ಕೊಡ್ತಾ ಇದೀವಿ. ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮಕ್ಳು ಕೂಡ ನಮ್ಮನ್ನ ಜಾಯ್ನ್ ಆಗ್ತಾರೆ ಅಂತ ಹೇಳ್ತಾ ಮತ್ತೆ ನಾಳೆ ಸಿಗುವ. ಇದು ನಾರ್ತ್ ಚೈನೀಸ್ ಸಾಸಸ್ ಹಾಗೂ White Gold presents Kwatle Kitchen, co presented by Fortune sunflower oil ಹಾಗೂ Tide Plus, beauty partner Dazzler all day lip colour, co powered by one two three noodles, Swastiks ತುಪ್ಪ, ಕ್ವಾಲಿಟಿ ಮಸಾಲಾ ಹಾಗೂ Sadguru Ayurveda gram flour soap, special partner Arvind Properties. ನಾಳೆ ಸಿಗುವ, ಅಲ್ಲಿವರೆಗೂ you all take care. ಶುಭರಾತ್ರಿ.